ಒಂದು ಸುಂದರವಾದ ಹಳ್ಳಿಯಲ್ಲಿ ರಾಮಪ್ಪ ಎನ್ನುವವನು ವಾಸವಾಗಿದ್ದನು. ಅವನಿಗೆ ಇಬ್ಬರು ಮಕ್ಕಳಿದ್ದರು, ರಮೇಶ ಮತ್ತು ರಮಣ ಎಂದು. ರಾಮಪ್ಪನು ಶ್ರಮದಿಂದ ದುಡಿದು ಆಸ್ತಿ, ಮನೆ, ಜಮೀನು, ಹಣ, ಬಂಗಾರ ಎಲ್ಲವನ್ನೂ ಸಂಪಾದಿಸಿದ್ದನು. ಒಂದು ದಿನ ರಾಮಪ್ಪನು ಯೋಚಿಸಿದ, ನಾನು ಸತ್ತ ಮೇಲೆ ಈ ಆಸ್ತಿಯನ್ನು ಹಂಚಿಕೊಟ್ಟಾಗ ನನ್ನ ಇಬ್ಬರು ಮಕ್ಕಳು ನ್ಯಾಯಯುತವಾಗಿ ಇರುತ್ತಾರೆಯೇ, ಅವರಲ್ಲಿ ಯಾರು ನಂಬಿಕೆಗೆ ಅರ್ಹರು ಎಂಬುದು ತಿಳಿಯಲು ಅವನು ಒಂದು ದಿನ ಮಕ್ಕಳಿಗೆ ಕರೆದು, ಈ ಪೆಟ್ಟಿಗೆಯಲ್ಲಿ ಚಿನ್ನವಿದೆ, ನಾನು ಒಂದು ತಿಂಗಳು ಪ್ರವಾಸಕ್ಕೆ ಹೋಗುತ್ತೇನೆ, ಯಾರೂ ಈ ಪೆಟ್ಟಿಗೆಯನ್ನು ತೆಗೆಯಬಾರದು. ಒಂದು ವೇಳೆ ಈ ಪೆಟ್ಟಿಗೆಯನ್ನು ಯಾರಾದರೂ ತೆಗೆದರೆ ಅವನಿಗೆ ನನ್ನ ಎಲ್ಲ ಆಸ್ತಿಯಲ್ಲಿ ಏನೂ ಪಾಲು ಸಿಗುವುದಿಲ್ಲ ಎಂದು ರಾಮಪ್ಪನು ಹೇಳುತ್ತಾನೆ. ರಾಮಪ್ಪನು ಪ್ರವಾಸಕ್ಕೆ ಹೊರಟು ಹೋದನು. ಕೆಲ ದಿನಗಳು ಕಳೆದವು. ರಮೇಶನಿಗೆ ಕುತೂಹಲ ತಡೆಯಲಾರದೆ ಏನು ಇರಬಹುದು ಆ ಪೆಟ್ಟಿಗೆಯೊಳಗೆ ಎಂದು ಯೋಚಿಸಿ ಪೆಟ್ಟಿಗೆಯನ್ನು ತೆರೆದನು. ಆದರೆ ಆ ಪೆಟ್ಟಿಗೆಯಲ್ಲಿ ಒಂದು ಬಿಳಿ ಹಾಳೆ ಇತ್ತು. ಅದರಲ್ಲಿ ಹೀಗೆ ಬರೆಯಲಾಗಿತ್ತು, ನೀನು ನಂಬಿಕೆಯನ್ನು ಕಳೆದುಕೊಂಡೆ, ಆಸ್ತಿಗೆ ನೀನು ಯೋಗ್ಯನಲ್ಲ. ಆದರೆ ರಮಣನು ತಂದೆಯ ಮಾತನ್ನು ಗೌರವಿಸಿ ಪೆಟ್ಟಿಗೆಯನ್ನು ಮುಟ್ಟಲಿಲ್ಲ. ಒಂದು ತಿಂಗಳ ನಂತರ ರಾಮಪ್ಪ ವಾಪಸ್ ಊರಿಗೆ ಬಂದನು. ಇಬ್ಬರ ವರ್ತನೆ ನಡವಳಿಕೆಯನ್ನು ತಿಳಿದುಕೊಂಡು ತನ್ನ ಸಂಪೂರ್ಣ ಆಸ್ತಿಯನ್ನು ರಮಣನಿಗೆ ಬರೆದುಕೊಟ್ಟನು. ಈ ಕಥೆಯ ನೀತಿ ಏನೆಂದರೆ, ಆಸ್ತಿಗಿಂತ ನಂಬಿಕೆ ದೊಡ್ಡದು. ನಂಬಿಕೆಯಿಂದ ಬದುಕುವವನಿಗೆ ಲೋಕವು ಬೆಂಬಲಿಸುತ್ತದೆ.